ಚಾಲನೆ ಮಾಡುವಂಥ ಚಾಲಕರು ಮಾತ್ರ ಅಚ್ಚುಕಟ್ಟಾಗಿ ಇದನ್ನು ಈ ಬಿಡುವಂಥ ಸ್ಥಳ ಇದು. ಇಷ್ಟು ಬಿಟ್ಟಿದೆ ನೋಡಿ, ಅದನ್ನು ನಾವು ಕಟಾವು ಮಾಡ್ಕೋಬೇಕು. ಜೊತೆಗೆ ಚಾಪೆ ಹರಿ ಅಂತ ಹಾಕುವಂಥ ಒಂದು ಸನ್ನಿವೇಶ ಇದರಲ್ಲಿ ಬೇಗ ಒಣಗುವಂಥದ್ದು. ಇದನ್ನು ಕಟ್ ಮಾಡೋ ರೀತಿ ಈ ರೀತಿ ಇದೆ. ಅದರ ಉಪಯೋಗ ಪಡ್ಕೋಬೇಕು. ಇದನ್ನು ಎಲ್ಲರೂ ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಸಾರಂಗಿ ಗ್ರಾಮದ ನಾಗರಾಜ್ ವರ್ಸಸ್ ವಾಟಾಳ್ ಅವರ ಮಕ್ಕಳಾದಂಥ ಇಬ್ಬರು ಸಹೋದರರು ಮಕ್ಕಳು ಇದನ್ನು ತಂದಿದ್ದಾರೆ. ಅದನ್ನು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳೋಕ್ಕೆ ಬಯಸ್ತೇನೆ. ವಂದನೆಗಳೊಂದಿಗೆ.